ಏನು ಅದಕ್ಕೆ ನಾನೇ ದೂರ ದೂರ ನೋಡಿ ಒಳ್ಳೆ ಕೇಡ್ ಬಂದ್ಬಿಟ್ಟದ ಕೇಡಿ ಎಲ್ಲ ಇವ್ನಿಗೆ. ಏನಂಗ್ ನೋಡ್ತಾ ಇದೀನಿ ನನ್ನ? ಏನ್ ತಿನ್ಕೊಬಿಟ್ಟಿಯೇ? ಸರಿಯಾಗಿ ನೋಡ್ತಾ ಇದ್ದಿ ಕಣ್ಬಿಡು. ಏನು ಹುಡ್ಕೊಂಡಿರೋದು ಕಣೆ, ಅಷ್ಟೊತ್ತಿಂದ ಹೆಂಗ್ ನೋಡ್ತಾ ಕುಂತ ನೋಡು. ಏನ್ ಕೇಡ್ ಬಂದಿರೋದು ನಿನ್ಗೆ? ಕೇಡು ಹೋಗೋರಾಗ ಹೊತ್ಕೊಂಡು ಹೋಗೋರಾಗ ನಾನೇನಂಗ್ ನೋಡಿ ನೀನು? ಈ ಸರಿ ಎತ್ಕೊಂಡ್ ಬಿಡು. ಇವ್ನಿಗೆ ಏನೋ ಕೇಡ್ ಬಂದ್ಬಿಟ್ಟದೆ ಕತೆ. ಅವ್ನಿಗೆ ಮಲಗ್ರ ಮಲಗ್ರ ಬಂದ್ಬಿಟ್ಟದೆ, ಅದಕ್ಕೆ ಆಡ್ತಾವನೆ ಕತೆ. ಹೊತ್ಕೊಂಡು ಹೋಗೋರೋಗ ಬಂದ್ಬಿಟ್ಟದೆ, ಹೊತ್ಕೊಂಡು ಹೋಗೋರೋಗ. ಏನ್ ಏನ್ ನಿಂದು ಅವತಾರ ನಿಂದು? ಏ ಮುಂಡೆ ಮಗನೇ, ಅದಕ್ಕೆ ನಾನೇ ನೋಡಿ ನೀನು? ವಾ ಬೆಪ್ಪ ಬಂದಿದ್ದದ, ಮಲಗ್ರು ಬಂದಿದ್ದದ, ಹೊತ್ಕೊಂಡು ಹೋಗೋದು ಬಂದಿದ್ದದ, ಏನ್ ಬಂದಿದ ರೋಗ ನಿನ್ಗೆ? ಹಾ ನೀ ವಾ ಇದೊಳೆ ಸರಿ ಆಯ್ತು ಕಂತ ಹಾಕು. ಓ ಇದ್ಯಾಕೆ ಮರಿಯಾ? ವಾ ನಾನು ನೋಡ್ತಾ ನಿಂತಿರೋದ ಆನಕ್ಕಿಲ್ಲ ಹೂನಕ್ಕಿಲ್ಲ. ಏನು ನಿನ್ಗೆ ಮಲಗ್ರ ಏನು ಬಂದಿರೋದು? ಎಲ್ಲ ಲೂಜ್ ಬಂದ್ಬಿಟ್ಟದ ಕತ್ತಾಕ, ಲೂಜ್ ಮುಂಡೆ ಮಗನಿಗೆ. ನಿಂತಿರೋದು ನೋಡಿ, ನಾವು ನಿಂತಿರೋದ ನಾನೇ ದೂರ ದೂರ ನೋಡ್ಕೊಂಡು ಅಷ್ಟೊತ್ತಿಂದ ನೋಡ್ತೀನಿ. ಅರ್ಧ ಗಂಟೆಯಿಂದ ಹಿಂಗೆ ನಿಂತ್ಕೊಂಡು ನೋಡ್ತಿದ್ದಿಲ್ಲ ಯಾಕೆ? ಏನು ಏನು ಬಾಯ್ ಬಿಟ್ಟು ಬಾಯಿಗೆ ಏನು ಬಂದಿದ್ದು ನಿನಗೆ? ಬಾಯಿಗೆ ಹೋಗೋರೋಗ ಏ ಸೊರೆ ಗಿಲ್ಸಾಕ್ಬಿಡ್ತೀನಿ ಮರುವದಿಯ ನಾನು. ಏ ಅದಕ್ಕೆ ಮರಿಯಾ? ಅಯ್ಯೋ ನಮ್ಗೆ ಐಕೆ ಕಣಪ್ಪ, ಇದಕ್ಕೆ ಹಿಂಗೆ ನಿಂತ್ಕೊಂಡು ನೋಡ್ತಾ ನೀನು? ಓ ಸರಿ ಆಯ್ತು ಕಂದ್ಬಿಡು, ಸರಿ ಆಯ್ತು ಕಣ. ಏನು ಕೇಳಿ ಬಂದಿದ್ದು ನಿನಗೆ? ದೇ ಸರಿಯಾಗಿ ಇಳಿಸ್ಬಿಡ್ತೀನಿ ನಾನು. ಮರ್ಗಿರ್ಬೋದೇ ನಾನು ಬರಲ್ ತಗೊಂಡ್ಬಿಡ್ತೀನಿ.
ಯಾರನ್ನೇ ಬರ್ದಿಯೇ ನನ್ನ ಸಾವಂತಿ ಮಗಳೇ? ಯಾರು ಬರ್ದಿಯ ಬರ್ಲ ತಕೊಂಡ್ ನೀನು?
ವಾ ಇದೇನು ಇದು ಹಿಂಗೆ ಮಾತಾಡ್ತಾ ಇದೀಯ? ಹೆಂಗ್ಸ್ನಂಗೆ ಮಾತಾಡ್ತಾ ಇದೆಯಲ್ಲ?
ಹೆಂಗ್ಸಾಗಿರತ್ಕೆ ಕಣೆ ನಾನು ಮಾತಾಡ್ತಿರೋದು. ಹೆಂಗ್ಸಾಗಿರೋದಕ್ಕೆ ನಿನ್ನಂತ ಸೀರೆ ಉಟ್ಟರು ಹೆಂಗ್ಸಾಗಿರೋದಕ್ಕೆ ಮಾತಾಡ್ತಿರೋದು ನಾನು.
ವಾ ಇದಕ್ಕೆ ಇದಕ್ಕೆ ಹಿಂಗೆ ಮಾತಾಡಿರಿ?
ಯಾರು ಯಾರು ಅಂದಿಯೇ? ಅತ್ತೇನು?
ಹಾಂ ಅತ್ತೆ, ಏನಿದು ಅತ್ತೆ ಗಿತ್ತೆ ಅಂತ ಇದೆಯಲ್ಲ? ಅದಕ್ಕಕ್ಕ ಅದಕ್ಕೆ ಹಿಂಗೆ ಕೂಕತ್ತಿದಿ? ಬಾಯ್ಲಿ ಬಕೈಲಿ ಸೈತಕ್ಕ ಹಿಂಗ ಆಡ್ತಾನಲ್ಲ ಮನೆ ಒಳಗೆ ನಮ್ಮನ್ನ. ಏನ್ ಆಗ್ಬೇಕು ಅಂತ ಹಿಂಗ ಆಡೋದಕ್ಕ? ಎದುರ್ಸ್ ಕೆಡ್ತಾ ಕುಂತಾನಲ್ಲ ಇವ್ಗೆ ಏನ್ ಬಂದಿರೋ ಕೇಳು. ಅರ್ಧ ಗಂಟೆ ಆಯ್ತು ಕನಕ, ಹಿಂಗ್ ದೂರ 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 ನನ್ನೇ ನೋಡ್ತಾನೆ. ಅತ್ತಾಗೂ ತಿರ್ಗೋಲ್ಲ ಇತ್ತಾಗೂ ತಿರ್ಗೋಲ್ಲ, ನನ್ನೇ ನೋಡ್ತಾ ಕೂತಾನ ತಿನ್ಕೊಳ್ಳ ನಂಗೆ. ಹೊಸ್ದಾಗ್ ಮದ್ವಾಗವನಲ್ಲ ಅದಕ್ಕೆ ಮಾತಾಡ್ಸಿದ್ರೆ ನಾನು ನಿಮ್ಮ ಅತ್ತೆ ನೀ ಗಂಡ ಅಲ್ಲ ಅಂತ ಏನೇನೋ ಬೊಗಳ್ತಾ ನೋಡಿಗ ಏನೋ ಬಂದದೆ. ಬರ್ಲ ತಗ ಬಿಡ್ಬೇಕಾ ಕೇಳಕ ಕೇಳು. ಅದೇ ಕಣ ತಮ್ಮಣ.
ಸಾವಿತ್ರಿ ಚೆನ್ನಾಗಿದ್ದಿಲೇ?
ಹಾ ಏ ಯಾಡ ಇದಕ್ಕೆ ಯಾವಾಗಲೂ ಸಾಯ್ತ್ರಕ್ಕಂತ ಬಾಯ್ ತುಂಬ ಮಾತಾಡ್ತಿದ್ದವ್ ನೀನು, ಇದೇ ನಿಂಗಂತ ಇದ್ದೀನಿ ನೀನು?
ಅಯ್ಯ ನಾನು ಕಲೆ ಸಿದ್ದಮ್ಮ.
ಹಾ ಸಿದ್ದಮ್ಮ?
ಹ್ಞೂ ಸಿದ್ದಮ್ಮ ನಾನು. ತಮ್ಮಣ್ಣನ ಅವ್ವ.
ಆ ಇದೆ ಕಣ, ಇದೆ ಕಣ, ಏನೇನೋ ಮಾತಾಡ್ತಾ ಇದ್ದೀ? ನಾಟಕ ನಾಟಕ ಅಂತ ಮಾಡಿ ಯಾವ ದೈ ಬಂದಿರೋದು ನಿಮ್ಗೆ? ದಯ್ಯ ಸತ್ತಾಗಿರೋ ದೈ ಹಿಡ್ಕಾಕ್ ಬಂದಿದ್ಲ ಇರವ್ವ. ನಾಟಕ ಆಡ್ತಾನ ಕಣ್ ಸಾಯ್ತ್ರಕ ನಾಟಕವ.
ನಾನ್ಯಾಕೆ ನಾಟ್ಕಡನೆ ನನ್ನ ಸೌತಿ ಮಗಳೇ? ನಾನ್ಯಾಕೆ ನಾಟ್ಕಡನೆ ಲೋಪರ್ ಮುಂಡೆ? ಯಾಕೆ ನನ್ನ ಮಗಳು ನಿನ್ಗೆ ಭಾರವಾಗಿದ್ದಾಳೆ? ನಿಮ್ಮ ಅಪ್ಪನಟ್ಟಿಗೆ ಬಂದಿದ್ದಾಳನೆ. ನನ್ನ ಮಗಳನ್ನ ಯಾಕೆ ನೀನು ಅಳಿಸ್ತಾ ಇದ್ದೀನಿ ನೀನು? ಆ ನನ್ನ ಮಗಳನ್ನ ಯಾಕೆ ಕಳ್ಸಿಯ ನೀನು? ನಿಮ್ಮ ಅಪ್ಪನಟ್ಟಿಂದ ಎಷ್ಟು ಹೊತ್ಕೊ ಬಂದಿದೀಯೇ? ಹಳೆ ಮನೆ ಬಂದಿರೋದಕ್ಕೆ ಏನು ಭಾಳ ಆಡ್ತಾ ಇದೀಯೇ ಮುಂಡೆ? ನೀನು ಇರತ್ತಾನೆ ನೀನು ದರ್ದ್ರ ಮುಂಡೆ ಅಂತವಳಾಗಿರೋದಕ್ಕೆ ನೀನು ಅತ್ತೆ ಮಾವ ಅಂತ ನಮ್ಗೆ ಒಂದು ದಿವಸ ಅಚ್ಚುಕಟ್ಟಾಗಿ ಮಾಡಲಿಲ್ಲ, ಒಂದು ದಿವಸ ಮಟ್ನಿಲ್ಲ. ಲೋಪರ್ ಮುಂಡೆ ನಿನ್ಗೆ ಮಾಡ್ತೀನಿ ನಿನಗೆ.
ನಾನೇನ್ ಮಾಡಿದನು? ಯಾಕೆ ನಿನ್ನ ಮಗಳನ್ನ ಇರ್ಬೇಡ ಅಂದಿದ್ದಾನೆ? ಇರ್ಬೇಡ ಅನ್ನು, ಮನೆ ಬಿಟ್ಟು ಹೋಗುವನ್ನು. ಇದೊಳೆ ಸರಿ ಆಯ್ತು ನಿಮ್ದೊಳೆ. ನಾನು ಏನಂದೆ ನಾನು?
ಏನಂದೆ ಅಲ್ಲ, ನೀನು ಇರೋದ್ರಿಂದ ಭಾಳ ತೊಂದರೆ ಆಯ್ತದೆ ಎಲ್ಲರಿಗೂ. ಬೇಡ ಬೇಡ ನೀನು ಇರೋದು, ಬಂದ್ಬಿಡು ನೀನು.
ಎಲ್ಲಿಗೆ ಬರಾನೆ?
ನಡಿ ನಡಿ ಮ್ಯಾಕೆ. ನಿನ್ನ ಈ ಸತಿ ನಾನು ಸುಮ್ಮನೆ ಬಿಟ್ಟು ಹೋಗಿ ಕರ್ಕೊಂಡು ಬಂದಿಲ್ಲ ನಾನು, ನಿನ್ನ ಕರ್ಕೊಂಡು ಹೋಗಕ್ಕೆ.
ನಿನ್ನಿಂದವ ನೆಮ್ಮದಿಲ್ಲ. ಹಾಂ, ನನ್ನ ಮೊಮ್ಮಗ ನೆಡ್ತೀಯಲ್ಲ, ಸುಬ್ನೆರ್ತಿ, ಆ ಬೆಣ್ಣು ವಾರ ಒಪ್ಪತ್ತು ಮಾಡ್ಕೊಂಡು ಚೆನ್ನಾಗಿತ್ತಲ್ಲ ಮನೇಲಿ. ಹಾಂ, ನಿನ್ನ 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 ನೋಡಕ್ ಬರ್ತಿದ್ದೆ ಅನ್ಕೊಬಿಟ್ಟೆ ನಾನು. ಲಕ್ಷ್ಮಿ ಕಳೆವಾಗದೆ ಅನ್ಬಿಟ್ಟೆ ಆ ಬೆಣ್ಣು ಅಂತಕ್ಕೆ ನಾನು ಬತ್ತಿದ್ದು ನಾನು, ಗೊತ್ತಾ? ಹಬ್ಬ ಉಣ್ಮೇಲೆ ಆ ಬೆಣ್ಣು ಧೂಪ ಹಾಕಿದ್ಮೇಲೆ ನನಗೆ ಒಪ್ಪಿಗೆ ಆಯ್ತಿದ್ದಿತ್ತು ನನಗೆ. ಇಲ್ಲ ನಾನು ಒಪ್ಕೊಬಿಡ್ತಿದ್ದ ಸುಲಭವಾಗಿ. ನೀನು ಅನ್ನೆ ಕತೆ ಇದ್ದಾಗಾರ ಅನ್ನ ಹಾಕ್ನಿಲ್ಲ ಸತ್ತ ಬರ್ತಾಳೆ ಧೂಪ ಹಾಕಕ್ಕೆ. ಆ ನಡಿಪತ್ತು ಅದ ಮಾಡಕ್ಕೆ ಒಂದು ಗಂಡ್ಲ ಕಡೆ ತೋರ್ಬಿಟ್ಟೆ ಅಂತ ತಿನ್ಬೋದಲ್ಲ. ಅದಕ್ಕೆ ಇದ್ದಾಗ ಮಾಡ್ದ ಸಿಕ್ಕಿಲ್ಲ, ಸತ್ ಮೇಲೆ ಬಂದ್ಬಿಡ್ತಿದ್ದೀರಿ ಧೂಪ ಧೂಪ್ನೆ ಹಾಕಕ್ಕೆ.
ಅಲ್ಲ, ನಾನೇನು ಹೋಗಕ್ಕೆ ಕೇಳಿದಾನ? ಅವ್ರ ಗಂಡ ಎತ್ತಿ ಜಗಳ ಆಡ್ಕೊಂಡು ನಾನೇನಮ್ಮ ಮಾಡನೆ? ಇದೇ ಕಮ್ಮ ಹಿಂಗಂತಿದ್ದೀನಿ ನೀನು?
ಆ ನಿನ್ನಿಂದನೇ ಇವೆಲ್ಲ ಆಗಿದ್ದು. ನೀನು ಮಗನಿಗೆ ಸದರ ಕೊಟ್ಕೊಂಡು ಕೊಟ್ಕೊಂತಾನೆ ಅಂತ ಕೈಸ್ಕೊಂಡಿದ್ದು. ಬೇಡ ಬೇಡ ಬೇಡ, ನೀನು ಇರೋದು ಬೇಡ. ನೀನು ಒಬ್ರಿಗೂ ಒಳ್ಳೇದು ಮಾಡಿಲ್ಲ. ಅದೇಂಗಾರ ಅಲ್ಲಿ ನನ್ನ ಮಗಳು ನಮ್ಮ ಅವ್ರ ಅಪ್ಪನ ಮನೆ ಅಂತ ಆಸೆ ರೆಕ್ಕಿಲ್ವೇ? ನೀನು ಹೆಂಗೆ ನಿಮ್ಮ ಇಂಥವ ಆಸ್ತಿ ತಗೊಂಡಿದ್ದಿ ಹಂಗೆ ತಾನೇ ಅವಳು ತಗೊಂಡಿರೋದು, ಅವಳು ಬಂದಿರೋದು. ಅವಳು ಆಸ್ತಿ ತಗೊಳಕ್ ಬಂದಿಲ್ಲ ನನ್ನ ಮಗಳು. 4 ದಿವಸ ಕಷ್ಟ ಅಂತ ಬಂದವಳೆ. ಅವಳಿಗೆ ಮುಲ್ಕಿಯಾ ನೀನು? ಬಾ ಬಾ, ನೀನು ಇಲ್ಲಿರೋ ಸರ್ ಬರಕಿಲ್ಲ, ನಡಿ ನೀನು.
ಏ ಸಿದ್ದಮ್ಮ, ಇದೇನು ಚಂದ್ವ ನೀನು? ಇದೇ ಕಮ್ಮ ಹಿಂಗೆ ಆಡ್ತಾ ಇದೀ ನೀನು?
ಯಾಕ ಸುಮ್ಕೆ ಸಾವಿತ್ರಿ, ನಿನ್ಗೆ ಗೊತ್ತಾಕಿಲ್ಲ. ಇವತ್ತು ನನ್ನ ಮಗಳಿಗೆ ಕಣ್ಣೀರು ಹಾಕ್ಸವಳೆ. ಇವಳನ್ನ ನಾನು ಬಿಟ್ಟು ಹೋಗಕ್ಕೆ ಬಂದಿಲ್ಲ, ನಾನು ಕರ್ಕೊಂಡು ಹೋಗಕ್ಕೆ ಬಂದಿರೋದು.
ಹಂಗಂದರ ನಿನ್ ಸೊಸೆಗೆ ನೀನು ಏನಾರ ಅಲ್ಲಿ ಒಂದು ಹಬ್ಬ ಹುಣ್ಣಿಮೆ ಮಾಡೋರು ಯಾರು? ಎಲ್ಲಾನು ಇವಳತ್ತೆ ಮಾಡ್ಕೊಂಡು ಹೋಗೋದು.
ಯಾವ ಸೊಸೆ ಇವಳು? ಬದನೆಕಾಯಿ ಸೊಸೆ ಇವಳು. ಏ, ಬೇಡ ಬೇಡ ಬೇಡ, ಇವಳು ಸಾವಾಸ ಬೇಡ. ಯಾವ ಹಬ್ಬ ಮಾಡಲಿ ಉಣ್ಮೆ ಮಾಡಲಿ ನಾ ಯಾರಂಗೆ ಕರ್ಕೊಂಡು ಮಾಡ್ತಾಳೆ. ನಾವೇನು ಬಂದು ಉಣ್ಕೋದವ? ಉಣ್ಣಕ್ಕೆ ನೆಮ್ಮದಿ ಸಿಕ್ಕದು ಇವಳಂಗೆ ಆಡಿದ್ರೆ.
ಅಲ್ಲಕಂದ್ರತೆ ಇದೇ ಕರತೆ ನಾನೇನತ್ತೆ ಮಾಡಿದನು? ಸರಿ ಕಂದ್ಬಿಟ್ರತೆ. ಈಗ ನಾನು ಬರಬೇಡ ಅಂತ ಇದ್ದಾನ. ನೀವೊಳೆ ಚೆನ್ನಾಗಂತಿದ್ದೀರಿ, ಜನಗಳು ಆಡ್ಕೊಳ್ಳಿ ಅಂತ ಹಿಂಗ್ ಮಾತಾಡ್ತಾ ಇದ್ದೀರಾ ನೀವು. ಸರಿ ಕಂತ ಹಾಕಿ. ಈಗ ನಾವೇನು ಮಾಡ್ದು? ನಾನೇನಾರು ಅಂದಿದ್ದಾನ?
ಮಳ್ಳಿ ಮಳ್ಳಿ ನೀನು, ನಿನ್ನ ಮಳ್ಳಾಟವ ನಾನು ಕೊಟ್ಟಿಟ್ಕೊಬೇಡ ನೀನು. ನೀನು ಎಂತವಳು ಅಂತ ಕಂಡಿವ್ನಿ. ಹೋಗೋಗು ತೊಡಗಲಿ, ನಿನ್ನಿಂದ ಸಾಯಂಗಾಯ್ತು. ಅತ್ತೆ ಮಾವ ಅಂದ್ಬಿಟ್ಟು ಒಂದು ದಿವಸ ಮಾಡಿಕ್ ನೀವಲ್ಲ ನೀನು ಇಟ್ಟು ಮಾಡಿಕ್ಕೆ. ನಾನು ಯಾಕನೆ ಹಳೆ ಮನೆಗೆ ಹೋಯ್ತಿದ್ದೆ? ಅಲ್ಯಾಕನೆ ಕಣ್ಕಂಡನೆ ಕಾಯ ಬೇಸ್ಕೊಂಡು ಏನೋ ತಿನ್ಬಿಟ್ಟು ಬೇದತ್ಕೊಂಡು ಸಾಯ್ತಿದ್ದೆ ನಾನು. ಯಾಕೆ ತಿಂತಿದ್ದೆ ನಾನು? ನಿನ್ನಿಂದ ಕಣೆ ನಾನು ಸತ್ತಿದ್ದು. ನಾನು ಕೊಲೆ ಮಾಡಿದ್ದಿ ಕಣೆ ನೀನು. ನಡ್ನೆ ನೀನು ಮಾಡ್ತೀನಿ ನಿನಗೆ. ಇರ್ಬೇಡ ನೀನು. ನಿನ್ನ ಕರ್ಕೊಂಡು ಹೋಗೋಕೆ ಬಂದಿರೋದು ನಾನು. ಕರ್ಕೊಂಡು ಹೋಗೇ ಹೋಯ್ತೀನಿ ನಾನು, ಬಿಟ್ಟು ಹೋಗಿಲ್ಲ ನಾನು. ನನ್ನ ಮಗಂಗೆ ನೆಮ್ಮದಿ ಕೊಟ್ಟಿಯೇ? ನಾ ಚೆನ್ನ ಮುಂದ್ಗಡೆ ಕುತ್ಕೊಂಡು ನಿಂತ್ಕೊಳಕ್ ಬಿಟ್ಟಿನಿ ಅನ್ನ. ಕೈಲಿ ಬಾಯ್ಲಿ ಅಂತ ಮಾತಾಡ್ತೀಯ ನೀನು? ಕೈಲಿ ಬಾಯ್ಲಿ ಅಂತ ಮಾತಾಡ್ತೀಯಲ್ಲ ನೀನು. ಯಾಕೆ ಮಾತಾಡಿ ನೀನು? ಯಾಕೆ ಮಾತಾಡಿಯ ನೀನು? ಸಂಸಾರ ಹಾಳಾಯ್ತಿರೋದು ನಿನ್ನಿಂದ ಕಣ್ಣೆ. ನೀನು ಒಬ್ಳು ಬಂದ್ಬಿಟ್ರೆ ಎಲ್ಲ ಸರಿ ಆಯ್ತದೆ.
ಅಯ್ಯೋ ಅಲ್ಲಕಂದ್ರತೆ, ಇದೇ ಕರತೆ, ಇದಕ್ಕೆ ಹಿಂಗೆಲ್ಲ ಮಾತಾಡಿರಿ ನೀವು?
ಮಾತಾಡೋದಲ್ಲ ನಾನು. ಬೋಲಿ ಅಂತ ಸುಮ್ಮನಿದ್ರೆ ನನ್ನ ಮಗಳು ಕೆಟ್ಟು ಬಂದವಳೆ, ಮನೆಯಿಲ್ದಾನೆ ನಿಂತವಳೆ. ಅವಳಿಗೆ ನೀನು ಮನೆ ಬಿಟ್ಟು ಹೋಗುವಂತ ಅಂದೀಯ ನೀನು? ಮನೆ ಕೊಟ್ಟಿರೋದಕ್ಕೆ ಮುಲ್ಕಿನೇ ನೀನು ಕಟ್ಟಿದ್ನೆ, ನಿಮ್ಮ ಅಪ್ಪ ಕಟ್ಕೊಟ್ಟಿದ್ದ ನಮ್ಮ ಮನೆ. ನಾನು ಸಾವಂತಿವಾಗ್ಲೇ ಬರ್ಲ ಹೊಡಿತೀನಿ ನಿನಗೆ. ಹೆಂಗೆ ಹೊಡಿತೀನಿ ಗೊತ್ತಾ ನಿನಗೆ? ಲೋಪರ್ ಮುಂಡೆ ನೀನು. ನೀನು ಬಿಟ್ಟು ಹೋಯ್ಕಿಲ್ಲ ಕಣೆ, ನೀನು ಕರ್ಕೊಂಡೆ ಹೋಗೋದು ನಾವು ಈ ಸತಿ. ಈ ಅಮಾಸೆ ಒಳಗೆ ನೀನು ಮುರ್ಕೊಳ್ಳಿ ಅಂದ್ರೆ ಕೇಳು ನಾನು ಹೆಂಗೆ ಮುರ್ಕೋತೀನಿ ಅಂತ.
ಅಮ್ಮ ಸಿದ್ದಮ್ಮ, ಬಮ್ಮೇಲಿ ಸಿದ್ದಮ್ಮ.
ಏನು ಸಾವಿತ್ರಿ, ಏನು?
ಏನಮ್ಮ ಹಿಂಗೆ ಐಕ್ಳು ಮಕ್ಳಿರತ್ತಾವು, ಹಿಂಗೆ ನೀನು ಬಂದಿರೋ ಚಂದವಮ್ಮ ನೀನು.
ಚಂದ ಅಂದಲ್ಲ, ಇವಳಿಂದ ನೆಮ್ಮದಿಲ್ಲ ನನಗೆ ಮೇಲಿದ್ರುವೆ ಗೊತ್ತಾ? ಇವಳಿಂದ ಬಾ ನೆಮ್ಮದಿಲ್ಲ ನನಗೆ. ಇವತ್ತು ನನ್ನ ಮಗಳು ಸಂಕಟ ಪಡ್ತಾವಳಲ್ಲ ಮನೇನೂ ಇಲ್ದಂಗೆ. ಇವಳು ಕನಿಕರಣ ಇಲ್ವಾ, ಮಾನವತೆ ಇಲ್ವಾ ಇವಳಿಗೆ? ಇವಳು ಮಗಳನ್ನಾರ ಇಲ್ಲೇ ಕರ್ಕೊ ಬಂದು ಇಸ್ಕೊತಾಳೆ. ನನ್ನ ಮಗಳು ನನ್ಗೆ ಸರಿಕಿಲ್ವಾ? ಅವಳಿಗೆ ಅಪ್ಪನ ಮನೆ ಅಂತ ಸರಿಕಿಲ್ಲ ನನ್ನ ಮಗಳಿಗೆ. ಮಗಳೇನು ಪಾಲ್ ತಗೊಳಕ್ ಬಂದಿದ್ಲ, ಮನೆ ಉಂಟೋಗಿರೋದಕ್ಕೆ ಮನೆ ಕಟ್ಟಕಂತ ಇರ್ಲಿ ಅಂದ್ಬಿಟ್ಟು ಅವಳೇ ಅವಳಿಗೆ ಮುಳುಗ್ತಾಳೆ ಇವಳು. ಇವಳು ಇರೋದು ಬೇಡಕ್ಕ ಸುಮ್ಕಿರ್ ಸಾವಿತ್ರಿ, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ ಇವಳು, ನಿನ್ಗೆ ಗೊತ್ತಾಕಿರಕ ಸುಮ್ಕಿರು.
ಓ ಎಲ್ಲೋಯ್ತಿದ್ಯಮ್ಮ?
ನನ್ನ ಮಗಳು ಮಾತಾಡ್ಸ್ಕೊ ಬರ್ತೀನಿ ತಾಡಿಲಿ.
ಅಲ್ಲ ಕನಕ, ಇದ್ಯಾಕಕ್ಕ? ಅಲ್ಲ ಕನಕ, ಇವನ್ನ ನಾಟಕ ಆಡ್ತಿದ್ದಾನೆ ಹೆಂಗಕ್ಕ? ಆಗ ಬದಲಾಯಿಸ್ಕೊಳಕತ್ತದ ನಾಟಕ ಆಡಿದ್ರೆ ಇಂದ ಇಟ್ಕೊಳತಕ್ಕಂತ ಹಾಕು ಅನ್ಸರ್ಸ್ಕೊಳತಕತೆ. ಅಯ್ಯೋ ಅಕ್ಕ, ಏನಕ್ಕ ಮಾಡನೆ? ಅಂದ್ರೆ ನನಗೆ ಬರೀ ಎದುರುಕಾಯ್ತದೆ ಕನಕ. ಅಲ್ಲಿ ಬರೀ ಅಮಾಸೆ ಒಳಗೆ ಕತ್ ಮುರಿತೀನಿ ಅಂತ ಕುಂತವನೆ. ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಏನಕ್ಕ ಮಾಡೋದು? ನೀನು ಹಂಗೆ ಆಡ್ತೀಯ ಸುಮ್ಕಿರಕ. ಏನು ಓದ್ಕೊ ಹೋಯ್ತಿದ್ರ ಮನೆ ಪಾಳ್ ಬಿದ್ದಿತ್ತಾನೆ, ಪಾಳ್ ಬೀಳಕ್ಕಿಂತವ ಹೆಚ್ಚಾಗಿತ್ತ. ಹೋಯ್ತೀನಿ ಅಂತ ಕುಂತವ್ರೆ ಕನಕ. ಹೋಯ್ತೀನಿ ಅನ್ಕೊಂಡು ಕುಂತವ್ರೆ. ಇವತ್ತು ನೆನ್ನೆನೆ ಹೋಗ್ಬೇಕು ಅನ್ಕೊಂಡು ಹೋಗೋದು ಅನ್ಕೊಂಡು ಈಚೆಗೆ ಬಂದ್ರು. ಅಷ್ಟೊತ್ತಿಗೆ ಸುಬ್ಬ ತಡ್ದ. ನಾನು ಹೋದ್ನಲ್ಲಿ ನಾನು ತಡ್ದೆ, ಇಷ್ಟೊತ್ತಿನಲ್ಲಿ ಹೋಗ್ಬೇಡಿ ಅಂತ. ಇವತ್ತು ಹೋಗಕ್ಕೆ ಅಂತ ಅವ್ರೆ ಕನಕ. ಅಕ್ಕ, ಏನಕ್ಕ ಮಾಡನೆ, ಏನು ಮಾಡನೆ ಈಗ? ನನಗಂತೂ ದಿಕ್ಕೆ ತೋರ್ತಿರಕನ್ ಸಾವಿತ್ರಕ್ಕ. ಅವ್ವ, ಈ ಮುಂಡೆಗೆ ನಾನು ಎಷ್ಟು ಮಾಡ್ನಕ್ಕ, ಮಾಡೇ ಇಲ್ಲ ಅಂತ ಹಿಂಗೆ ಮಾತಾಡ್ತಾಳಲ್ಲ. ಈಗ ಸರಿ ಸೊಸೆರ್ ಮುಂದ್ಗಡೆ ಹಿಂಗೆ ಅಂದಾಗ, ನೀನೇ ಮಾಡಿಲ್ಲ ನಿಮ್ಮ ಅತ್ತೆ ಮಾವನಿಗೆ, ನಾನೇನೆ ಮಾಡೋಣ ನಿನಗೆ ಓಣೆ ಅಂತ ಉಗಿಯಕ್ಕಿಲ್ವಕ್ಕ ನನಗೆ. ಹೆಂಗೋ ಸದ್ಯ ಕೆಂಪಿಲ್ದೋದೆ ಒಳ್ಳೇದಾಯ್ತು. ಮೊದಲು ನೀನು ನಿಮ್ಮ ಅತ್ತೆ ಮಾವಂಗೆ ಮಾಡಿದ್ದೆ ನೋಡ್ಕಣೆ ಅಂತಾಳಪ್ಪ. ಹಂಗಂದಾಗ ನಾನು ಏನನ್ನಕ್ಕದು? ಅಯ್ಯೋ, ಹಂಗೆ ಬರೋದು ಮಾತು. ಈಗ ನೀನೇ ಮಾಡಿಲ್ಲ ನಾವೇನ್ ಮಾಡವ ಅಂತಾರೆ. ರೈತು ಅಡ್ಗಾರ್ ಮುಂಡೆ ಇದ್ದಾಗ್ಲೂ ಸೊಸೆ ಅಂತ ಆಸೆ ಐತಿತ್ತಿಲ್ಲ. ಈಗ ಸತ್ ಮೇಲೂ ಆಸೆ ಇಲ್ವಲ್ಲ ಕೈಯೊಳಗೆ. ಸತ್ ಮೇಲೂ ಬಂದವಳೆ ನೋಡು, ಹೆಂಗ್ ಬಂದವಳೆ ಅಂತ ಪರ ವಹಿಸ್ಕೊಂಡು, ಮಗಳು ಪರ ವಹಿಸ್ಕೊಂಡು. ಅಯ್ಯೋ ಶಿವ, ಹೋಗತ್ತಾಗೆ ಏನು ಮಾಡ್ಬೇಕು ಅಂತ ನಂಗೆ ಗೊತ್ತಾಯ್ತಿಲ್ಲ ಕಣೋ ಸಾವಿತ್ರಕ್ಕ. ಗುಡಿಕ ಬಂದವಳಲ್ಲ ಕೈಗಳು. ಅಯ್ಯಪ್ಪ ಅಯ್ಯಪ್ಪ, ನನಗಂತೂ ಮೈರಮ್ಮನೆ ಅಟ್ಕದಂಗೆ ಆಗೋಯ್ತು ಕಣವ. ಅಯ್ಯಪ್ಪ, ನನಗೂ ಕನಕ ಎದುರ್ಕಾಯ್ತದೆ. ಯಾಕ ಇರು ಇಲ್ಲೇ. ಇಲ್ಲ ಇಲ್ಲ, ನಾನು ಇರಕ್ಕಿಲ್ಲ ಕಣವ. ನನಗೆ ಎದುರ್ಕ ಕಣವ, ಅದು ಯಾಕೆ ಬೇಕು? ನಾನು ಹೋಯ್ತೀನಿ. ಯಾಕೋ ಇದಕ್ಕೆ ಹಿಂಗಂದೆ ನೀನು? ಇರು ನೀನು ಸಾವಿತ್ರಕ್ಕ, ನಿಂದ ಅಮ್ಮ ಇರಕ. ಯಾಕೋ ಆಮೇಲೆ ನೀನು ಕತ್ ಮುರಿಯಕ್ಕೆ ಹೋಗಿ ನಾನು ಕತ್ ಮುರ್ದಾಕ್ಬಿಟ್ಲ ಕನ್ಫ್ಯೂಸ್ ಮಾಡ್ಕೊಂಡು. ಇದೇನಕ್ಕ ಹಿಂಗಂತ ಇದ್ದೀನಿ ನೀನು ಸಾವಿತ್ರಕ್ಕ? ಎದುರಿಸ್ಬೇಡ, ಸುಮ್ಮನಿರಕ. ಸತ್ತೋದರು ಬಂದ್ರೆ ಅವರು ಸುಮ್ಮನೆ ಹೋಯ್ಕಿಲ್ಲ ಕನಕ. ಏನೇ ಯಾವುದೇ ಕಾರಣಕ್ಕೂ ಕರ್ಕೊಂಡೇ ಹೋಗೋದು. ಅವ್ರೇನು ಮನುಷ್ಯರಕ್ಕ ಮನ್ಸು ಬದಲಾಯಿಸಕ್ಕೆ? ದೆವ್ವಗಳು ಯಾವುದೇ ಕಾರಣಕ್ಕೂ ಮನ್ಸು ಬದಲಾಯಿಸಕ್ಕಿಲ್ಲ ಕನಕ. ಅವಕ್ಕೆ ಹೇಳೋರು ಕೇಳೋರಿದ್ದಾರಕ, ಇನ್ನು ಮುಂದಿದ್ದದ ಏತ್ನೆ ಮಾಡ ಪರಿಸ ಇದ್ದಿದ್ದದ ಅವಕ್ಕೆ ಏತ್ನೆ ಮಾಡಂತ ಬುದ್ಧಿ ಇದ್ದದಕ್ಕ. ನಾನು ಹೇಳೋದು ಕೇಳು ನಿಂಗಕ್ಕ. ಒಟ್ಟಿಗೆ ನೀನು ಭಾಳ ಹುಷಾರಾಗಿರ್ಬೇಕು. ಸುಮ್ಮನೆ ದಯ್ಯ ಹಂಗೆ ಹೇಳ್ತಾ ಕೇಳ್ಬಿಡು ನೀನು ಸುಮ್ಮನೆ. ಹಾಂ ಅಕ್ಕ, ಇರಕಂದ ಅಮ್ಮ ಯಾಕಂದ್ ಸಾವಿತ್ರಕ್ಕ, ನೀನು ಬೇರೆ ಎದುರಿಸ್ಬೇಡ ನೀನು. ಅಲ್ಲ ಕನಕ, ಅವಳಿಗೆ ಏನಕ್ಕ ಮಾಡಿದ್ದೆ ನಾನು ನೋಡ್ಕೊತಿತ್ತಿಲ್ವಕ್ಕ? ಅವಳೇ ಓದೋಳು ಕನಕ. ಹ್ಞೂ, ಅಲ್ಲಾರ ಅಡ್ಬಾರ್ ತಿನ್ಬೋದು ಅಂದ್ಬಿಟ್ಟು ಬೇರೆ ಹೋಗ್ಬಿಟ್ಟು ನನ್ನ ಮೇಕೆ ತಕ್ಕಳು ನೋಡು, ಹೆಂಗೆ ತಕ್ಕಳೆ ಅಂದ್ಬಿಟ್ಟು. ಅಕ್ಕ, ಒಂದ್ಸರಿ ತಡಕಲ್ಲಿ ಬರ್ತೀನಿ, ಮನೆ ಕೆಲಸ ಅದೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.